ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಗೃಹ ಸಚಿವ ಎಮ್ ಬಿ ಪಾಟೀಲ್ ಕ್ಷೇತ್ರದಲ್ಲೇ ಈ ರೀತಿ ರೈತರಿಂದ ಸುಲಿಗೆ. ರೈತರ ಸಾಲ ಮನ್ನಾ ಮಾಡಬೇಕಾದರೆ ರೈತರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನಲ್ಲಿ ಒಂದೂವರೆ ಸಾವಿರ ಹಣ ಕಟ್ಟಬೇಕಂತೆ. ಆರನೇ ದಿನಕ್ಕೆ ಮುಂದುವರೆದ ಧರಣಿ ಸತ್ಯಾಗ್ರಹ. ಮಂಜೂರಾದ ನಿವೇಶನಗಳಿಗೆ ಉತಾರೆಯಲ್ಲಿ ಹೆಸರು ದಾಖಲಿಸಿ ಚುನಾವಣೆ ಮುಗಿದ ನಂತರ ಬೇಡಿಕೆ ಈಡೇರಿಸುವುದಾಗಿ ಮಹಾನಗರ ಪಾಲಿಕೆ ಭರವಸೆ. ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಹಾಗೂ ಅಂತ್ಯ ಸಂಸ್ಕಾರ ನೆರವು ಯೋಜನೆಯಡಿ ಫಲಾನುಭವಿಗಳಿಗೆ ಹಣ ನೀಡುವ ಕುರಿತು ಕನ್ನಡ ಸೇನೆ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ. News in details. Vijayapura ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಕಣಕಿ ಗ್ರಾಮದಲ್ಲಿ ರೈತರಿಂದ ಬ್ಯಾಂಕಿನವರು ಹಣ ಸುಲಿಗೆ ಮಾಡುತ್ತಿದ್ದಾರೆ. ಸಮ್ಮಿಶ್ರ ಸರ್ಕಾರ ರೈತರ ಸಾಲ ಮನ್ನಾ ಮಾಡಿದೆ. ಆದರೆ ರೈತರ ಸಾಲ ಮನ್ನಾ ಮಾಡಬೇಕಾದರೆ ರೈತರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನಲ್ಲಿ ಒಂದೂವರೆ ಸಾವಿರ ಹಣ ಕಟ್ಟಬೇಕಂತೆ. ಹಣ ಕಟ್ಟದಿದ್ದರೆ ಸಾಲ ಮನ್ನಾ ಇಲ್ಲವಂತೆ. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ನೋಡಿ. ರೈತರ ಸಾಲ ಮನ್ನಾ ಮಾಡಬೇಕಾದರೆ ಅವರು ಬ್ಯಾಂಕಿನವರಿಗೆ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟರೆ ಸಾಲ ಮನ್ನಾ ಆಗುತ್ತದಂತೆ. ಹೌದು, ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಕಣಕಿ ಗ್ರಾಮದಲ್ಲಿ ರೈತರಿಂದ ಬ್ಯಾಂಕಿನವರು ಹಣ ಸುಲಿಗೆ ಮಾಡುತ್ತಿದ್ದಾರೆ. ಸಮ್ಮಿಶ್ರ ಸರ್ಕಾರ ರೈತರ ಸಾಲ ಮನ್ನಾ ಮಾಡಿದೆ. ಆದರೆ ರೈತರ ಸಾಲ ಮನ್ನಾ ಮಾಡಬೇಕಾದರೆ ರೈತರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನಲ್ಲಿ ಒಂದೂವರೆ ಸಾವಿರ ಹಣ ಕಟ್ಟಬೇಕಂತೆ. ಹಣ ಕಟ್ಟದಿದ್ದರೆ ಸಾಲ ಮನ್ನಾ ಇಲ್ಲವಂತೆ. ಹಣ ಯಾವುದಕ್ಕೆ ಅಂತ ಕೇಳಿದರೆ ಕೆಇಬಿ ಕಚೇರಿಗೆ ಜಾಗ ತೆಗೆದುಕೊಳ್ಳಲು ಅಂತ ಹೇಳುತ್ತಿದ್ದಾರಂತೆ. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬ ಗಾದೆ ಮಾತು ಇವರಿಗೆ ಅನ್ವಯಿಸುತ್ತೆ. ಗೃಹ ಸಚಿವ ಎಮ್ ಬಿ ಪಾಟೀಲ್ ಕ್ಷೇತ್ರದಲ್ಲಿ ಈ ರೀತಿ ರೈತರಿಂದ ಸುಲಿಗೆ ನಡೆಯುತ್ತಿದೆ. ಆರೋಗ್ಯ ಸಚಿವ ಶಿವಾನಂದ ಪಾಟೀಲ್ ಅಧ್ಯಕ್ಷತೆಯ ಡಿಸಿಸಿ ಬ್ಯಾಂಕ್ನ ಅಡಿಯಲ್ಲಿ ಬರುವ ಪಿಕೆಪಿಎಸ್ ಬ್ಯಾಂಕಿನವರು ಹಗಲು ದರೋಡೆ ನಡೆಸುತ್ತಿದ್ದಾರೆ. ಭೀಕರ ಬರಗಾಲದಿಂದ ತತ್ತರಿಸುತ್ತಿರುವ ರೈತರಿಂದ ಹಣ ಸುಲಿಗೆ ಮಾಡುತ್ತಿರುವುದು ಗ್ರಾಮದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸಂಬಂಧಪಟ್ಟವರು ಈ ಬಗ್ಗೆ ಗಮನ ಹರಿಸಲು ರೈತರು ಆಗ್ರಹಿಸಿದ್ದಾರೆ.
ಮತ್ತೆ ಅದನ್ನ ಪ್ರಕಾರ ಮಾಡ್ಬೇಕು. ಬರೀ ರೈತರ ಮ್ಯಾಗ ಹಾಕಿದ್ರೆ ಅಂದ್ರ ರೈತರು ಎಲ್ಲಿಂದ ಕೊಡ್ಬೇಕು? ಮಳಿ ಇಲ್ಲ, ಮಾರಿಲ್ಲ, ಎಲ್ಲ ತ್ರಾಸ ಐತ್ರಿ ಅದು ಎಲ್ಲ ಕುಡಿ
ಹದಿನೈದು ರೂಪಾಯಿ ಕಟ್ಟುತ್ತಾರೆ ಈಗ.
ಕಟ್ಟತ್ತಾರ. ಮತ್ತೆ ಎಲ್ಲಿಂದ ಕಟ್ಟಬೇಕು ಅವ್ರು? ಅಗಾವ್ ಕಟ್ಟತ್ತಾರ, ಎಲ್ಲಿಂದ ಕಟ್ಟಬೇಕು ಅವ್ರು? ಒಬ್ರಂತ ಐತಿ, ಒಬ್ರಂತ ಇಲ್ಲ, ನಾವ್ ಎಲ್ಲಿಂದ ಕಟ್ಟಬೇಕು ಅವ್ರು? ಇದ ನೋಡಿ, ನಾವೇನು ಕೊಡುದಿಲ್ಲ.
ಆ, ನಮ್ಮ ಕಾಕಂಡಕಿ ಗ್ರಾಮಕ್ಕ ಬಬಲೇಶ್ವರ ಮತಕ್ಷೇತ್ರದಾಗ ಒಂದು ಕೆ ಬಿ ಆಗೈತೆ ಅಂತ ಹೇಳ್ತಾರ. ಕೆ ಬಿ ಆದ ಅದ್ರ ಸಂಬಂಧ ಸೊಸೈಟಿ ಒಳಗೆ ಹದಿನೈದು ಹದಿನೈದು ರೂಪಾಯಿ ಮುರ್ಕೊಳತ್ತಾರ ಸಾಲ ಸುಟ್ಟಾದ ರೊಕ್ಕ. ಹಿಂಗಾಗಿ ನಮಗ ರೈತರಿಗೆ ಬಹಳ ತ್ರಾಸ ಮಾಡ್ತಾರ, ಬರಗಾಲ ಬಿದ್ದೈತಿ. ಇದೆಲ್ಲಾ ನಮ್ಗ ಮಾಡೋದ್ರಿಂದ ಒಳ್ಳೇದೈತಿ. ಸೊಸೈಟಿ ಮುರ್ಕೊಳ್ಳೋದ್ರಿಂದ ತಪ್ಪಾಕತಿ. ನಮಗರ ಕೆ ಬಿ ಅಂತೂ ಬೇಕೇ ಬೇಕ. ಹಿಂಗ್ ಮಾಡೋದ್ರಿಂದ ತಪ್ಪಾಕತಿ. ಕೆ ಬಿ ಅಂತೂ ಮಾಡ್ಕೊಡಿ, ರಾಜ್ಯ ಸರ್ಕಾರದವ್ರು ಮಾಡ್ಕೊಡ್ಬೇಕು.
ಹ್ಮ್ ರೈತರ
ರೈತರ ರೊಕ್ಕ ಮುರ್ಕೋಬಾರ್ದು, ಒಂದ್ ರೂಪಾಯಿನೂ ಮುರ್ಕೋಬಾರ್ದು. ಯಾಕಂದ್ರೆ ರೈತರಿಗೆ ಬಹಳ ತ್ರಾಸ ಐತಿ, ಬರಗಾಲ ಬಿದ್ದೈತಿ, ಎರಡು ವರ್ಷ ಆತ್ ಸತತ ಮಳೆಗಾಲ ಇಲ್ಲ, ಸ್ವಲ್ಪ ಬಹಳ ತ್ರಾಸ ಐತಿ.
ಹಾ.
ನೀವೆಲ್ಲ ಸೊಸೈಟಿ ರೈತರಿಗೆಲ್ಲ ಬರಗಾಲ ಐತಿ, ನೀರಿಲ್ಲ, ಅದನ್ನ ಏನ್ ಮಾಡೋದೈತಿ? ಈಗೆಲ್ಲ ಏನು ಕೊಡಂಗಿಲ್ಲ. ಸೊಸೈಟಿದ ಗೌರ್ಮೆಂಟ್ ಮಾಡ್ತೈತಿ, ಯಾವಾಗ ಮಾಡ್ತದ ಮಾಡ್ತದ. ನಿಮ್ ದುಡ್ಡು ದುಡ್ಡು ಸರ್ ದುಡ್ಡು ಹಾಕ್ರಿ. ಇಲ್ಲಿಕ ಸರ್ಕಾರ ಜಮೀನ್ ಐತಿ ಕೊಡಸ್ರಿ. ಸರ್ಕಾರಿ ಪಡ ಜಮೀನ್ ಐತಿ, ನಾವು ಹೇಳೇವ್ ಎಲ್ಲಿ ಬೇಕಾದ್ರೆ ಕೊಡಸ್ರಿ ಅವ್ರಿಗೆ ನಾಲ್ಕು ಎಕರೆ ಬೇಕಾದ್ರೆ.
ಆರನೇ ದಿನಕ್ಕೆ ಮುಂದುವರೆದ ಧರಣಿ ಸತ್ಯಾಗ್ರಹ ಕನ್ನಡ ಸೇನೆ ಸಂಘಟನೆ ವತಿಯಿಂದ ಮಂಜೂರಾದ ನಿವೇಶನಗಳಿಗೆ ಉತ್ತಾರೆಯಲ್ಲಿ ಹೆಸರು ದಾಖಲಿಸಿ ಎಂದು ಜಿಲ್ಲಾ ಅಧ್ಯಕ್ಷರಾದ ದೇವೇಂದ್ರ ಎಸ್ ಮಿರಾಜ್ಕರ್ ಹಾಗೂ ಪದಾಧಿಕಾರಿಗಳು ಬೆಂಬಲ ವ್ಯಕ್ತಪಡಿಸಿದರು. ಚುನಾವಣೆ ಮುಗಿದ ನಂತರ ಬೇಡಿಕೆ ಈಡೇರಿಸುವುದಾಗಿ ಮಹಾನಗರ ಪಾಲಿಕೆಯವರು ಭರವಸೆ ನೀಡಿದರು. ವಾರ್ಡ್ ನಂಬರ್ ಹದಿನಾರು ಹಮಾಲ್ ಕಾಲೋನಿ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಮಂಜೂರಾದ ನಿವೇಶನಗಳ ಉತ್ತಾರೆಯಲ್ಲಿ ಹೆಸರು ದಾಖಲು ಮಾಡುವಂತೆ ಒತ್ತಾಯಿಸಿ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದು ಆರನೇ ದಿನಕ್ಕೆ ಸತ್ಯಾಗ್ರಹ ಕಾಲಿಟ್ಟಿದೆ. ಇನ್ನು ಧರಣಿ ಸತ್ಯಾಗ್ರಹಕ್ಕೆ ಜಿಲ್ಲಾಧ್ಯಕ್ಷರಾದ ದೇವೇಂದ್ರ ಎಸ್ ಮಿರ್ಜಾರ್ಕರ್ ಹಾಗೂ ಪದಾಧಿಕಾರಿಗಳು ಬೆಂಬಲ ವ್ಯಕ್ತಪಡಿಸಿದರು. ಮಹಾನಗರ ಪಾಲಿಕೆಯವರು ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ನೀಡಿ ಚುನಾವಣೆ ಮುಗಿದ ನಂತರ ಅವರ ಬೇಡಿಕೆಗಳನ್ನು ಈಡೇರಿಸುವುದಾಗಿ ತಿಳಿಸಿದರು.
ಆ, ಮ- ಮನಿ ಉತಾರಿ ಇಲ್ರಿ ಸರ್, ಹಕ್ಪತ್ರ ಕೊಟ್ಟಾರಿ, ಉತಾರಿ ಕೊಟ್ಟಿಲ್ಲ. ನಂತರ ನಾವು ಗರ್ಪಟ್ಟಿ ತುಂಬ್ಲಿಕ್ಕೆ ಹೋಗ್ತೇವ್ರಿ. ಮೂರ್ ನಂಬರ್ ಫಾರ್ಮ್ ಈಗ ನಡೆಯಂಗಿಲ್ಲ, ನೀವು ಸಬ್ ರೆಸ್ಟ್ ಆಫೀಸ್ ಹೋರಿ, ಇ ಸಿ ತೊಗೊಂಬರ್ರಿ ಅಂತ ಸರ್. ನಾವು ತೊಗೊಂಡ್ ಮಹಾನಗರ ಪಾಲಿಕೆ ಹೋಗೋಣ, ನಿಮ್ದು ಎಂಟ್ರಿ ಆಗುದಿಲ್ಲ ಈಗ ಅಂಕತ ಹೋಗ್ಬಿಡ್ರಿ ಅಂತ. ಹೆಣ್ಮಕ್ಳು ನಾವು ಚಂತನ ದುಡ್ಕೊಂಡ್ ಬಂದು ಸಂಜೆ ಊಟ ಮಾಡೋರು ನಾವು. ಅದು ತಂದು ಎಷ್ಟ್ ಸಲ ಎಡ್ತಾಕೊಂಡ್ರಿ ನಾಲ್ವತ್ ನಾಲ್ವತ್ ರೂಪಾಯಿ ಚಾರ್ಜ್ ರೀ. ಇಲ್ಲಿಂದ ಮುನ್ಸಿಪಾಲ್ಟಿ ಬರ್ಬೇಕಾದ್ರ ದಿನ ಎಡ್ತಕ್ ಹಚ್ತಾರಿ ಸರ್ ನಮ್ಗೆ. ಅದಕ್ಕ ದಯವಿಟ್ಟು ನಮಗ ಉತಾರಿ ಮಾಡ್ಕೊಡ್ಬೇಕ್ರಿ ಸರ್, ಕಂಪ್ಯೂಟರ್ ಉತಾರಿ ನಮ್ ಮಾಡ್ಕೊಡ್ಬೇಕು. ಗರ್ಪಟ್ಟಿ ದಯವಿಟ್ಟು ನಿಮ್ಮಗೋಸ್ಕರ ನೀವು ಇವತ್ತು ಬಂದಿರಿ, ನಮ್ಗೆ ಹೇಳಕತ್ತೀರಿ, ನೀವು ನಮ್ಗ ಆಶ್ವಾಸನೆ ಕೊಟ್ಟು ಹೋಗ್ಬೇಡ್ರಿ. ನಾವ್ ಮಾಡ್ತೀನಿ ಕಡಾ ಖಂಡಿತವಾಗಿ ನೀವು ಮಾಡ್ತೀನಿ, ನೀವು ಎದ್ದು ಹೋರಿ ಅಂದ್ರೆ ಎದ್ದು ಹೋಗ್ತೀವ್ರಿ ಸರ್. ನೀವು ಬ್ಯಾಡ ನಾ ಆಶ್ವಾಸನೆ ಕೊಟ್ಟು ಹೋದ್ರಿ ನಾವ್ ಇಲ್ಲೇ ಪ್ರಾಣ ಬಿಡ್ತೇವ್ ಕರೆ ಎದ್ದು ಹೋಗುದಿಲ್ರಿ ಸರ್. ನಾವ್ ಬಾಳ ಕಷ್ಟ ಅದರಿ ಸರ್ ನಮ್ಗೆ. ಹಾ
ಚುನಾವಣೆ ಇರೋದು ನಾವು ಆಶ್ವಾಸನೆ ಕೊಡೋದಿಲ್ಲ, ಯಾಕಂದ್ರೆ ನಮ್ಗೆ ಕೊಡ್ಲಿಕ್ಕೆ ಬರೋದಿಲ್ಲ.
ಹಾ ಸರ್,
ಏನು ಕಾನೂನು ಪ್ರಕಾರ ಇದ್ರೆ ಮಾಡ್ತೀವಿ.
ಹಾ ಸರ್.
ವಿಪಕ್ಷ ಗಚ್ಚಿಮಲ್ ಮಾತಾಡೋದೇನೆಂದ್ರೆ, ಇವತ್ತು ನಾವು ಆರನೇ ದಿವಸ ಸತ್ಯಾಗ್ರಹ ನಡೆದಿತ್ತು. ಈಗ ನಮ್ಗ ಮಹಾನಗರ ಪಾಲಿಕೆ ಕಮಿಷನರ್ ನಿನ್ನೆನು ಬಂದಿದ್ರು, ಇವತ್ತು ಬಂದು ನಮ್ಗ ಇಲೆಕ್ಷನ್ ಆಗ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ನಮ್ಮ ಇವತ್ತ ಈ ಆ, ಸತ್ಯಾಗ್ರಹವನ್ನು ನಾವು ಇವಾಗ ಇವತ್ತ ಮುಕ್ತಾಯ ಮಾಡುತ್ತೇವೆ. ಈಗ ಮುಂದ ಕಮಿಷನರ್ ಮಾಡ್ಲಿಕ್ಕಂದ್ರ ಮುಂದ ಮತ್ತೆ ಹೋರಾಟ ಮಾಡ್ತೇವೆ ಅಂತ ನಾನು ಮಾತು ಹೇಳ್ತೇನೆ. ಮತ್ತೆ
ಸತ್ಯಾಗ್ರಹವನ್ನು ಮುಕ್ತಾಯ ಮಾಡಲು ನಿರ್ಧಾರ ಕೈಗೊಂಡಿದ್ದೇವೆ. ಯಾಕೆಂದರೆ ಕಳೆದ ನಲವತ್ತು ಒಂದು ವರ್ಷಗಳಿಂದ ಪತ್ರ ವ್ಯವಹಾರ ನಡೆಸಿ ಅದು ಪೆಂಡಿಂಗ್ ಉಳಿದಂತ ಎಲ್ಲ ಫೈಲ್ಗಳನ್ನು ಇವಾಗ ಪುನಃ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಕಳುಹಿಸಿ, ಅದರಿಂದ ಪ್ರತಿಯೊಬ್ಬರಿಗೂ ಆ ಗಾಂವ್ಠಾಣ್ ಜಾಗದ ಮೇಲೆ ಹೊಸ ನಂಬರವನ್ನು ಸರ್ಕಾರದಿಂದ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅನುಮೋದನೆ ತೆಗೆದುಕೊಂಡು ಹೊಸ ನಂಬರ್ ಹಾಕಿ ಎಲ್ಲ
ಶಾರ್ಟ್ ಕಟ್ ವಾರ್ಡ್ ನಂಬರ್ ಹದಿನಾರು ಸಮಸ್ಯೆ.
ವಾಸಿಸುವಂತ ಹದಿನಾರು ನಂಬರ್ ವಾರ್ಡ್ನಲ್ಲಿ ಬರುವಂತ ಎರಡೂ ಗಾಂವ್ಠಾಣ್ ಜಮೀನಿಗೆ ಹಕ್ಕುಪತ್ರ ಮತ್ತು ಉತ್ತಾರೆ ಎರಡೂ ಕೊಡುವಂತ ಒಂದು ಭರವಸೆಯನ್ನು ಅಧಿಕಾರಿಗಳು ನೀಡಿದ್ದಾರೆ ಮತ್ತು ಅವಕಾಶ ಇದೆ. ಕಡತಗಳನ್ನು ನಮಗೆ ಎಲ್ಲ ಸ್ವತಃ ಪರಿಶೀಲನೆ ಮಾಡಿ ತೋರಿಸಿದ್ರಿಂದ ಅದು ಒಂದು ನಮಗೆ ಒಂದು ಭರವಸೆ ಮೂಡಿದ್ದರಿಂದ ನಾವು ಇವತ್ತು ಧರಣಿ ಸತ್ಯಾಗ್ರಹವನ್ನು ಅಂತಿಮ ಮಾಡ್ತಾ ಇದ್ದೇವೆ, ಕೊನೆಗೊಳಿಸ್ತಾ ಇದ್ದೇವೆ. ಚುನಾವಣಾ ನೀತಿ ಸಂಹಿತೆ ಜಾರಿ ಇರುವುದರಿಂದ ನಾವು ಸಹ ಅಧಿಕಾರಿಗಳಿಗೆ ಸಹಕಾರ ನೀಡಬೇಕಾದಂತಹ ಕರ್ತವ್ಯ ನಮ್ಮದು ಇದೆ. ಈ ಸಂದರ್ಭದಲ್ಲಿ ಈ ಧರಣಿ ಸತ್ಯಾಗ್ರಹದಲ್ಲಿ ಸತತವಾಗಿ ಪಾಲ್ಗೊಂಡಂತ ನಮ್ಮ ಎಲ್ಲ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರೇ ತಮ್ಮಂದಿರಿಗೆ ನಾನು ನನ್ನ ಹೃತ್ಪೂರ್ವಕವಾದಂತಹ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಈ ಎರಡು ಮಾತು.
ಕನ್ನಡ ಸೇನೆ ವತಿಯಿಂದ ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಹಾಗೂ ಅಂತ್ಯ ಸಂಸ್ಕಾರ ನೆರವು ಯೋಜನೆಯಡಿ ಫಲಾನುಭವಿಗಳಿಗೆ ಹಣ ನೀಡುವ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಕುಟುಂಬದಲ್ಲಿ ಪತಿ ಮುಖ್ಯಸ್ಥ ಮರಣ ಹೊಂದಿದ್ದರಲ್ಲಿ ಅದಕ್ಕೆ ಸರ್ಕಾರವು ಮೈತ ಕುಟುಂಬಕ್ಕೆ ಅಂತ್ಯ ಸಂಸ್ಕಾರ ಯೋಜನೆಯಡಿ ಐದು ಸಾವಿರ ರೂಪಾಯಿ ಹಾಗೂ ರಾಷ್ಟ್ರೀಯ ನೆರವು ಯೋಜನೆಯಡಿ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಕೊಡುತ್ತಾ ಬಂದಿರುವುದು. ಆದರೆ ಸದರಿ ಯೋಜನೆಯಡಿ ಫಲಾನುಭವಿಯಾಗಿ ಆಯ್ಕೆಯಾದ ವಿಧವೆ ಮಹಿಳೆಯು ಸದರಿ ಕಚೇರಿಗೆ ತಿರುಗಾಡಿ ಸಾಕಾಗಿ ಸರಿಯಾದ ಸದರಿ ಯೋಜನೆಯಡಿ ಹಣ ಮುಟ್ಟುವುದಿಲ್ಲ. ಕಾರಣ ಸದರಿ ಮೃತನ ಕುಟುಂಬಕ್ಕೆ ಅಂತ್ಯ ಸಂಸ್ಕಾರದ ಯೋಜನೆಯಡಿ ಹಣ ಹಾಗೂ ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆಯಡಿ ಹಣವನ್ನು ಕೂಡಲೇ ಸ್ಥಳದಲ್ಲಿ ಅಂತ್ಯ ಸಂಸ್ಕಾರದ ಹಣ ಗ್ರಾಮ ಲೇಖಿಕರ ಮುಖಾಂತರ ದೊರಕುವಂತೆ ಆದೇಶ ಮಾಡಬೇಕು ಹಾಗೂ ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆಯಡಿ ಮಂಜೂರಾದ ಹಣವನ್ನು ಮರಣ ದಿನಾಂಕದಿಂದ ಹದಿನೈದು ದಿನಗಳ ಒಳಗಾಗಿ ಸದರಿ ಮೃತರ ಕುಟುಂಬಕ್ಕೆ ಹಣ ದೊರಕುವಂತೆ ಆದೇಶ ಮಾಡಬೇಕೆಂದು ಕನ್ನಡ ಸೇನೆಯವರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಲಂಚ ಕೊಡ್ಬೇಕಂತ ಜನರು ಮಾತಾಡ್ತಾರೆ ಸರ್. ಹ್ಮ್ ಇನ್ನೊಂದು ಸರ್, ನಮ್ಮಲ್ಲಿ ಪ್ರೂಫ್ ಸರ್, ನಿಮ್ಮ ಪ್ರೂಫ್ ತೊಗೊಂಬಂದ್ರ ತರ್ತೀನಿ ಸರ್. ಎರಡ್ ಸಾವಿರದ ಹದಿನಾಲ್ಕು ಹದಿನೈದಾಗ ಇದು ಬಿಟ್ಟು ಹದಿನಾರು ಹದಿನೇಳು ಕೊಟ್ಟಾರ ಸರ್.
ನಮ್ಮ ಪ್ರೂಫ್ ಸರ್, ನೀವು ಕರೆದು ನಾನು ಬಂದು ತೋರಿಸ್ತೀನಿ. ಹಂಗಾಗಬಾರ್ದು ಸರ್. ಬಿಡಿ ಬಿಜಾಪುರ ಜಿಲ್ಲಾ ಸರ್, ನಮ್ಮಲ್ಲಿ ಬಿಜಾಪುರ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಎಚ್ ಡಿ ಕುಮಾರಸ್ವಾಮಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಅವರಿಗೆ ಒಂದು ಮನವಿ ಕೊಡ್ತಾ ಇದ್ದೇವೆ ಕನ್ನಡ ಸೇನೆ ವತಿಯಿಂದ. ಮನವಿ ಈಗ ಅಂತ್ಯ ಸಂಸ್ಕಾರ ಮತ್ತು ರಾಷ್ಟ್ರೀಯ ಕುಟುಂಬ ಯೋಜನೆ ಅಡಿಯಲ್ಲಿ ಬರ್ತಿರುವಂತಹ ಐದು ಸಾವಿರ ಮತ್ತು ಇಪ್ಪತ್ತು ಸಾವಿರ ಸಾರ್ವಜನಿಕ ಸಾರ್ವಜನಿಕರಿಗಾಗಿ ಸರಿಯಾಗಿ ತಲುಪ್ತಾ ಇಲ್ಲ. ಆದ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ನಮ್ಮ ಹದಿನೈದು ದಿವಸ ಒಳಗಡೆಗೆ ನಮ್ಮನ್ನ ಎಲ್ಲ ಜಿಲ್ಲಾ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇರುವಂತ ಎಲ್ಲ ಹುಬ್ಬಳ್ಳಿ ತಾಲೂಕು ವೈಸ್ ಅವೆಲ್ಲರಿಗೂ ದುಡ್ಡು ಮುಟ್ಟಿಸಬೇಕು. ನಾಲ್ಕೈದು ವರ್ಷ ಆಯ್ತು ಒಟ್ಟ ದುಡ್ಡಕ್ಕೂ ಬಂದಿಲ್ಲ ಯಾವುದೇ ಅಲ್ಲಿ. ಎಲ್ಲರೇ ಆಫೀಸ್ ಒಳಗೆ ಕೇಳಿದ ಲಂಚ ಕೊಟ್ಟರೆ ಮಾಡ್ತಂತ ಸಾರ್ವಜನಿಕ ಮಾತಾಡ್ತಾ ಇದ್ದಾರೆ ಈಗಾಗಲೇ. ಅದು ಹಂಗ ಆಗಬಾರದು, ಹಂಗ ಆಗಬಾರದು. ಅದಕ್ಕಾಗಿ ನಡೀತಿರುವಂತ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿಕೊಡ್ತಾರಂತ ನಾನು ನಂಬಿದ್ದೇವೆ. ಅವು ಮಾಡಬೇಕಂತ ಹದಿನೈದು ಟೈಮನ್ನು ಕೊಟ್ಟಿದೆ ಕೊಡಲಾಗಿದೆ. ಆದ ಕಾರಣ ನೀವು ಬಗೆಹರಿಸಿಕೊಡ್ಬೇಕು.
ಇವತ್ತಿನ ದಿವಸ ವಿಜಯಪುರ ಜಿಲ್ಲಾ ಕನ್ನಡ ಸೇನೆ ವತಿಯ ಒಬ್ಬರು ಕಾರ್ಯಕರ್ತರಾದಂತ ನಾವು ಮಾತಾಡೋದೇನಪ್ಪ ಅಂತಂದ್ರ, ಈಗಾಗಲೇ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಎಲ್ಲರೂ ಕೂಡಿಕೊಂಡು ನಾವು ಒಂದು ಹೋರಾಟ ಒಂದು ಮನವಿ ಮಾಡಿದ್ದೆವು. ಏನಪ್ಪಾ ಅಂತಂದ್ರೆ, ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಅಂತ್ಯ ಸಂಸ್ಕಾರಕ ಹಾಗೂ ವಿಧವಾ ಪಿಂಚಣಿ, ಯಾವುದೇ ಒಂದು ವೃದ್ಧಾಪ್ಯ ಪಿಂಚಣಿ ಯಾವುದೇ ಆದರೂ ಸಹ ಸಾರ್ವಜನಿಕರು ವಿಜಯಪುರ ಜಿಲ್ಲೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸಾರ್ವಜನಿಕರಿಗೆ ಸರಿಯಾಗಿ ಮುಟ್ತಾ ಇಲ್ಲ ಸರ್ಕಾರಿ ಯೋಜನೆ. ಏನಾದ್ರೂ ನಾವು ಕೇಳಬೇಕಂತ ಹೋದ್ರೆ ಇಂದು ಬಾ ನಾಳೆ ಬಾ ತಿಳ್ಕಿಸಿ ಸುಮಾರು ತಿಂಗಳಗಟ್ಟಲೆ ನಮ್ಮನ್ನು ಎಡತಾಕ್ತಾರೆ ಅಧಿಕಾರಿಗಳು. ಹೀಗಾಗಿ ಇವತ್ತಿನ ದಿವಸ ನಮ್ಮ ಜಿಲ್ಲಾಧ್ಯಕ್ಷರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಮಾನ್ಯ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಿಗೂ ಹಾಗೂ ಎಲ್ಲ ಈ ಸಂಬಂಧಪಟ್ಟ ಇಲಾಖಾವಾರುಗಳಿಗೆ ಗಮನಕ್ಕೆ ತಂದು ಈ ಯೋಜನೆಗಳು ಶೀಘ್ರಗತಿಯಲ್ಲಿ ಜಾರಿಯಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಸಾರ್ವಜನಿಕರಿಗೆ ತಲುಪುವಂತ ಆಗಲಿ ತಿಳ್ಕಿಸಿದ್ರೆ ಇವತ್ತಿನ ದಿವಸ ಈ ಮಾಧ್ಯಮದ ಮುಖಾಂತರ ನಾವು ಎಲ್ಲ ಈ ರಾಜ್ಯ ಸರ್ಕಾರಕ್ಕೆ ನಾವು ಕೇಳ್ಕೊಳ್ತಾ ಇದ್ದೇವೆ.
ಇಲ್ಲ ಬಿಡ್ಲಿ, ಮಾತಾಡ ಬನ್ನಿ, ಮಾತಾಡ ಗೊತ್ತ ಬರ್ರಿ. ಯಾಕೆ ಈ ಒಂದಲ್ಲ ಅಲ್ಲಿ ವಾರ ಹದಿನಾರು ಸರ್ ರಾಯಪುರದ ಅಲ್ಲಿ ಅಡ್ಮಿಟ್ ಕೊಟ್ಟು ಬೆಂಬಲ ಕೊಟ್ಟು ಹೋಗ್ತೀನಿ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಗೃಹ ಸಚಿವ ಎಮ್ ಬಿ ಪಾಟೀಲ್ ಕ್ಷೇತ್ರದಲ್ಲೇ ಈ ರೀತಿ ರೈತರಿಂದ ಸುಲಿಗೆ. ರೈತರ ಸಾಲ ಮನ್ನಾ ಮಾಡಬೇಕಾದರೆ ರೈತರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನಲ್ಲಿ ಒಂದೂವರೆ ಸಾವಿರ ಹಣ ಕಟ್ಟಬೇಕಂತೆ. ಆರನೇ ದಿನಕ್ಕೆ ಮುಂದುವರೆದ ಧರಣಿ ಸತ್ಯಾಗ್ರಹ. ಮಂಜೂರಾದ ನಿವೇಶನಗಳಿಗೆ ಉತಾರೆಯಲ್ಲಿ ಹೆಸರು ದಾಖಲಿಸಿ ಚುನಾವಣೆ ಮುಗಿದ ನಂತರ ಬೇಡಿಕೆ ಈಡೇರಿಸುವುದಾಗಿ ಮಹಾನಗರ ಪಾಲಿಕೆ ಭರವಸೆ. ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಹಾಗೂ ಅಂತ್ಯ ಸಂಸ್ಕಾರ ನೆರವು ಯೋಜನೆಯಡಿ ಫಲಾನುಭವಿಗಳಿಗೆ ಹಣ ನೀಡುವ ಕುರಿತು ಕನ್ನಡ ಸೇನೆ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾರೆ KTV News. ಸುದ್ದಿ ನೇರ ನಿರಂತರ.